ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಹೊಸ ವರ್ಷದ ಹೊಸ ವಶೀಕರಣ ವಿಧಾನ ಶಕ್ತಿಶಾಲಿ ಪ್ರಭಾವ 2 ದಿನದಲ್ಲಿ ನೀವು ಇಷ್ಟಪಟ್ಟವರು ಮಣ್ಣಿನಿಂದ ಈ ಕೂಡಲೇ ಮಾಡಿ, ಇದು ಸತ್ಯ. ಹೌದಾ ವೀಕ್ಷಕರೇ? ಮಣ್ಣಿನಿಂದ, ಕೆಂಪು ಮಣ್ಣಿನಿಂದ ನೀವು ಎರಡು ಇದು ಮಾಡಬೇಕು, ಗೊಂಬೆ. ಆ ಗೊಂಬೆಯನ್ನು, ಹೌದಾ, ಗೊಂಬೆ ಮಾಡಿ ಆದ್ಮೇಲೆ ವೀಕ್ಷಕರೇ, ಗೊಂಬೆಗೆ ನೀವು ಹಳದಿ ಕುಂಕುಮ ಮತ್ತು ಕೆಂಪು ಕುಂಕುಮ ಹಚ್ಚಬೇಕು ವೀಕ್ಷಕರೇ. ಹೌದಾ? ಹಳದಿ ಇದರ ಮೇಲೆ, ಗೊಂಬೆ ಮೇಲೆ, ಹೌದಾ, ಹೆಣ್ಣಿನ ಹೆಸರು ಬರ್ರಿ. ಹೌದಾ? ಕೆಂಪು ಕುಂಕುಮದ ಗೊಂಬೆ ಮೇಲೆ ಗಂಡು ಹೆಸರು ಬರಬೇಕು. ಹೌದಾ? ನೀವು ಯಾರನ್ನ ಇಚ್ಛೆ ಪಟ್ಟಿರ್ತೀರ ಅವರನ್ನು ಆ ಒಂದು ಗೊಂಬೆ ಮೇಲೆ ಬರೆಯಬೇಕು ಹೆಸರು. ಹೌದಾ? ಬರೆದ್ಬಿಟ್ಟು ನೀವು ಆ ಗೊಂಬೆಯನ್ನು ಎಲ್ಲಿ ಯಾವ ಜಾಗದಲ್ಲಿ ಇಟ್ಟರೆ ಅವ್ರು ನಿಮ್ಗೆ ವಶ ಆಗ್ತಾರೆ ಅಂತ ಹೇಳ ವೀಕ್ಷಕರೇ, ಆ ಗೊಂಬೆಯನ್ನು ನಿಮ್ಮ ಮನೆ ಮಾಡಿ ಮೇಲೆ ಇಡಿ. ಸ್ತ್ರೀ ಆಗಿದ್ದರೆ ಮನೆ ಮುಂದೆ ಅಥವಾ ಮನೆ ಹಿಂದೆ ಇಡಿ, ಪುರುಷ ಆಗಿದ್ದರೆ ಮನೆ ಮೇಲೆ ಇಡಿ, ತುಂಬ ಒಳ್ಳೆಯದಾಗುತ್ತೆ. ಹೌದಾ? ಹಾಗೆಯೇ ಅದು 3 ದಿನ ನೀವು ಇಟ್ಟ ಜಾಗದಲ್ಲಿ ಇದ್ದರೆ ವೀಕ್ಷಕರೇ, ಹೌದಾ, ಇಟ್ಟ ಜಾಗದಲ್ಲಿ ಇದ್ದರೆ ವೀಕ್ಷಕರೇ, ಆ ಒಂದು ಸ್ತ್ರೀ ನಿಮಗೆ 3 ದಿನದಲ್ಲಿ ವಶ ಆಗುತ್ತಾರೆ. ಅಥವಾ ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಒಟ್ಟಿನಲ್ಲಿ 3 ದಿನ ನಿಮಗೆ ವಶ ಆಗ್ತಾರೆ ವೀಕ್ಷಕರೇ. ಅದು ಹೇಗಪ್ಪ ಅಂದರೆ, ನೀವಾಗ ನೀವೆಲ್ಲ ಅವರಾಗ ಅವರಾಗ ಬಂದು ಹೇಳ್ತಾರೆ ವೀಕ್ಷಕರೇ, ಏನಪ್ಪ ಅಂತ, ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ. ಹೌದಾ? ಅಂದರೆ ನೀವು ಬಿಟ್ಟು ಅವ್ರು ನಿಮಗೆ ಯಾವತ್ತೂ ಸಾಯೋವರೆಗೂ ನಿಮಗೆ ಆಗಲ್ಲ ವೀಕ್ಷಕರೇ, ದೂರ ಆಗಲ್ಲ, ನೀವು ಒಂದಾಗಿರ್ತೀರಾ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಎಲ್ಲಿ ಯಾವ ಜಾಗದಲ್ಲಿ ಮಾಡೋಕ್ಕಂತ ಹೇಳೋ ಜಾಗದಲ್ಲಿ ಇದೊಂದು ಕೆಲಸ ರಾತ್ರಿ ಮಾಡಿ. ಯಾವ ವಾರ ಅಂದರೆ ಸೋಮವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಹೌದಾ? ಸೋಮವಾರ ರಾತ್ರಿ ಮಾಡಿ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಹೌದಾ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಹೌದಾ, ಮತ್ತು ಉದ್ಯೋಗ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ವಿದ್ಯಾಭ್ಯಾಸ, ಇನ್ನು ಹಲವು ಎಷ್ಟೇ ಗುಪ್ತ ಇರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ.
ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಒಂದು ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.